ನಮಸ್ಕಾರ ಗೆಳೆಯರೇ, ನೋಡ್ತಾ ಇದ್ದೀರಿ organic Aramane ಅಂತ savayava ಆಹಾರ ಧಾನ್ಯಗಳು ಇಲ್ಲಿ ಸತತವಾಗಿ ಸಿಗುತ್ತವೆ. ಕಣ್ಣಿನಲ್ಲಿ ಇಲ್ಲಿ ಡ್ರಾಪ್ಸ್ ಹಾಕಿದರೆ ಕಣ್ಣು ನೋವು ಏನು ಬರಲ್ಲ. ಅಲರ್ಜಿ ಇದ್ದವರಿಗೆ ಮೂಗಿನಲ್ಲಿ ನಾಲ್ಕು ಹನಿ ಎರಡು ಹನಿ ಈ ಥರ ಅವರು ಡ್ರಾಪ್ಸ್ ಹಾಕಿಸಿದರೆ ನಿಮಗೆ ಅಲರ್ಜಿ ಹೋಗಿಬಿಡುತ್ತೆ. ಇದರಲ್ಲಿ ಸೈಡ್ ಎಫೆಕ್ಟ್ ಏನೂ ಇರಲ್ಲ. ಯಾವುದೇ ಧರ್ಮದವರು ಕೂಡ ಎಲ್ಲರೂ ಬಂದು ಇಲ್ಲಿ ಸತತವಾಗಿ ಕೇವಲ ಇಪ್ಪತ್ತು ರೂಪಾಯಿಯನ್ನು ನೀಡಿ ಒಂದು ಟ್ರೀಟ್ಮೆಂಟನ್ನು ಪಡಿತಾ ಇದ್ದಾರೆ. ಎಲ್ಲ ಪತ್ರಿಕೆಗಳಲ್ಲೂ ಇದರ ಬಗ್ಗೆ ಮೊದಲಿಂದ ಬಂದಿತ್ತು, ತಾವು ಓದಿರಬಹುದು. ಇಲ್ಲಿ ವರದಶ್ರೀ ಫೌಂಡೇಶನ್ ಅಂತ ಮಾಡಿದ್ದಾರೆ. ಸಿದ್ದೇಶ್ವರ ಸ್ವಾಮಿಗಳು, ಕನ್ನೇರಿಯ ಸ್ವಾಮಿಗಳು ಮೊದಲಾದವರು ಇಲ್ಲಿ ಇದನ್ನು ಬಹಳ ಪ್ರಶಂಸೆ ಮಾಡಿದ್ದು ಮೊದಲಿನಿಂದ ಇದು ಇದ್ದಿದ್ದು. ನಾವು ಈ ಬಗ್ಗೆ ಆರ್ಗ್ಯಾನಿಕ್ ಅರಮನೆಯ ಇನ್ನೊಂದು ಬ್ರ್ಯಾಂಚ್ ಸಿದ್ಧಾರೂಢ Hubballi ಸಿದ್ಧಾರೂಢ ಮಠದ ಆವರಣದಲ್ಲಿರುತ್ತದಲ್ಲ, ಅದರದ ಒಂದು ವಿಡಿಯೋ ಹಾಕಿದ್ದೆವು. ನಂತರದಲ್ಲಿ ನೋಡಲಿಕ್ಕಾಗಿ ಇದು ಆರ್ಗ್ಯಾನಿಕ್ ಅರಮನೆಯ ಒಂದು ಬ್ರ್ಯಾಂಚು. ಬಟ್ ಇವರು ರಡ್ಡೇರ್ ಅನ್ನುವರು ಇದನ್ನು ಬಹಳ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡಿದ್ದಾರೆ, ಅಡ್ವರ್ಟೈಸ್ ಚೆನ್ನಾಗಿ ಮಾಡಿದ್ದಾರೆ. ಮಟೀರಿಯಲ್ಸ್ ಫ್ರೆಶ್ ಆಗಿರುತ್ತೆ, ಔಡಲ್ ಎಣ್ಣೆ ಇರುತ್ತೆ, ಕೊಬ್ಬರಿ ಎಣ್ಣೆ ಇರುತ್ತೆ, ಪ್ಯೂವರ್ ಕೊಬ್ಬರಿ ಎಣ್ಣೆ ಇರುತ್ತೆ, ಶೇಂಗಾ ಅಡುಗೆ ಎಣ್ಣೆ ಇರುತ್ತೆ. ಇಲ್ಲಿ ಔಷಧಿ ಸಸಿಗಳನ್ನು ವಿತರಣೆ ಮಾಡ್ತಾರೆ. ನಂತರ ಇಲ್ಲಿ ಸಾವಯವದ ಕೃಷಿಯ ಬಗ್ಗೆ ತಿಳುವಳಿಕೆ ಹೇಳುವುದು ಪ್ರತಿಯೊಂದು ಇಲ್ಲಿ ಒಂದು ವಿಶೇಷವಾದಂಥ ಒಂದು ಜಾಗರಣೆ ಪ್ರಜ್ಞಾಪೂರ್ವಕವಾಗಿ ಎಲ್ಲರಿಗೂ ಇಲ್ಲಿ ತಿಳಿಯಪಡಿಸುತ್ತಾರೆ. ಮತ್ತು ಇದು ಗೋಕುಲ್ ರೋಡದ ಇಂಡಸ್ಟ್ರಿಯಲ್ ಎಸ್ಟೇಟಿನ ಹಿಂಬದಿಯಲ್ಲಿ ಹಿಂದಿನ ರಸ್ತೆಗೆ ಅಂಟಿಕೊಂಡು, ಅಂದರೆ ಇಂಡಸ್ಟ್ರಿಯಲ್ ಎಸ್ಟೇಟ್ ಲಾಸ್ಟ್ ಅಲ್ಲಿ ಮೈಕ್ರೋಸಾಫ್ಟ್ ಒಂದು ಪ್ರೈವೇಟ್ ಲಿಮಿಟೆಡ್ ಇದೆ. ಆ ಮೈಕ್ರೋಸಾಫ್ಟ್ ಮೈಕ್ರೋ ಫ್ಯಾಕ್ಟ್ರಿ ಅಂತಾರೆ, ಅದರ ಎದುರುಗಡೆ ಇದೆ. ರವಿನಗರ ಬರ್ತಾ ಇದೆ Hubballi ನಲ್ಲಿ ಗೋಕುಲ್ ರೋಡ್ ಹೊಸ ಬಸ್ ಸ್ಟ್ಯಾಂಡ್ ಎದುರಿಗೆ ರವಿನಗರ್ ಅಂತ ಏರಿಯಾದಲ್ಲಿ ಬರುತ್ತೆ. ಬಸ್ ಸ್ಟ್ಯಾಂಡ್ಗಳಲ್ಲಿ ಆಟೋದವ್ರಿಗೆ ಕೇಳಿದರೆ ಸಾಕು, ಕಣ್ಣಲ್ಲಿ ಡ್ರಾಪ್ ಹಾಕ್ತಾರಲ್ಲ ಎಲ್ಲಿ ಅಂತ ಕೇಳಿದರೆ ಪ್ರತಿಯೊಂದು ಯಾವುದೇ ಒಂದು ಆಟೋದವರು ಕೂಡ ಸ್ಟೇಟಾಗಿ ಕರೆದುಕೊಂಡು ಗೋಕುಲ್ ರೋಡ ಇಂಡಸ್ಟ್ರಿಯಲ್ ಹಿಂದ್ಗಡೆ ಇರುವಂಥ ಈ ಆರ್ಗ್ಯಾನಿಕ್ ಅರಮನೆಗೆ ಕರ್ಕೊಂಡು ಬರ್ತಾರೆ. ಪ್ರತಿ ರವಿವಾರ ಫುಲ್ ಡೇ, ಪ್ರತಿ ರವಿವಾರ ಫುಲ್ ಡೇ ಕಣ್ಣಿನಲ್ಲಿ ಡ್ರಾಪ್ಸ್ ಹಾಕ್ತಾರೆ. ಮತ್ತು ಪ್ರತಿ ಗುರುವಾರ ಅಲರ್ಜಿಗೆ ಹಾಕುವಂಥ, ಮೂಗಿನಲ್ಲಿ ಹಾಕುವಂಥ ಡ್ರಾಪ್ಸನ್ನು ಪ್ರತಿ ಗುರುವಾರ ಹಾಕ್ತಾರೆ. ಬಟ್ ಕಣ್ಣಿನಲ್ಲಿ ಡ್ರಾಪ್ಸ್ ಹಾಕೋದು ಮಾತ್ರ ಪ್ರತಿ ವಾರದಲ್ಲಿ ಎರಡು ಸಾರಿ, ಗುರುವಾರ ಮತ್ತು ಭಾನುವಾರ. ಯಾರಾದರೂ ಕಣ್ಣಿನಲ್ಲಿ ಡ್ರಾಪ್ಸ್ ಹಾಕಿಸ್ಕೊಳ್ಬೇಕು ಅಂತಂದರೆ ಅವರಿಗೆ ಒಂದು ಕನಿಷ್ಠ ಹತ್ತರಿಂದ ಹನ್ನೆರಡು ವಾರ, ಗುರುವಾರ ಭಾನುವಾರ ಗುರುವಾರ ಭಾನುವಾರ ಸೇರಿ ಹನ್ನೆರಡು ಸಾರಿ ಅವರು ಹದಿನಾಲ್ಕು ಸಾರಿ ಹೀಗೆ ಹಾಕಿಸ್ಕೊತಾರೆ. ಅಂದರೆ ಅವರಿಗೆ ಮುಂದೆ ಕೂಡ ಭವಿಷ್ಯದಲ್ಲಿ ಅವರಿಗೆ ಕಣ್ಣಿನ ಯಾವುದೇ ಥರದ ರೋಗ ಬರುವುದಿಲ್ಲ ಅಂತ ಅವರಷ್ಟು ಗ್ಯಾರಂಟಿ ಕೊಡ್ತಾರೆ, ಗ್ಯಾರಂಟಿ ಹೇಳ್ತಾರೆ. ಅನುಭವಿಕರನ್ನು ನಾವು ಅಲ್ಲಿ ಸಂದರ್ಶಿಸಿ ಮಾತನಾಡಿದ್ದುಂಟು. ಆಮೇಲೆ ಅಲ್ಲಿ ಡ್ರಾಪ್ಸ್ ಹಾಕೋದನ್ನು ನೋಡಿದ್ವಿ. ಮತ್ತು ನಾವು ನಮ್ಮ ಕುಟುಂಬದ ಸದಸ್ಯರು ಅಲ್ಲಿ ಒಂದು ಎರಡು ಮೂರು ವಾರ ಈಗ ಆಯಿತು, ಈಗ ಡ್ರಾಪ್ಸ್ ಹಾಕ್ಲಿಕ್ಕತ್ತಿ ಕಣ್ಣು ಬಹಳ ಕ್ಲೀನಾಗಿ ಸ್ವಚ್ಛ ಆಗ್ತವೆ. ಮತ್ತು ಸತತವಾಗಿ ಮೊದಲಿಂದಲೇ ಇದನ್ನು ಹಾಕಿಸ್ಕೊಂಡಿದ್ದವರಿಗೆ ವರ್ಷದಲ್ಲಿ ಎರಡು ವರ್ಷದಲ್ಲಿ ಒಂದು ಐದು ವಾರ ಹತ್ತು ವಾರ ಈಗ ಮಾಡ್ಕೊಂಡಿದ್ದವರಿಗೆ ನಂಬರ್ ಸಹಿತ ಬರೋದಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ಗೋಮೂತ್ರದಲ್ಲಿ ಸಹ ಮಾಡಿದಂಥ ಔಷಧಗಳು, ಗೋಮೂತ್ರ ಮತ್ತು ಆಕಳ ಸಗಣಿಯ ಕುಳ್ಳುಗಳು, ಹೋಮ ಹವನಕ್ಕೆ ಬೇಕಾಗುವಂಥ ಸಾಮಗ್ರಿ, ಆಕಳ ಸಗಣಿ, ಆಕಳ ತುಪ್ಪ ಅಂಥವೆಲ್ಲ ಇಲ್ಲಿ ವಿಶೇಷವಾಗಿ ಸಿಗುತ್ತವೆ. ಮಣ್ಣಿನ ಗಡಿಗೆಗಳು ಅಡುಗೆ ಮಾಡಲಿಕ್ಕೆ, ಹೋಮಕ್ಕೆ ಬೇಕಾಗುತ್ತದು ಕಾಣಿಸುತ್ತೆ, ಅಂಥವು ಪ್ರತಿಯೊಂದು ಇಲ್ಲಿ ವಿಶೇಷವಾಗಿ ಸಿಗುತ್ತವೆ. ಗ್ಯಾಸ್ಟ್ರಿಕ್ ಇದ್ದವರಿಗೆ, ಅಸಿಡಿಟಿ ಇದ್ದವರಿಗೆ ಅದಕ್ಕಾಗಿ ಇವರಿಗೆ ಆಮ್ಲ, ಕೆಲವು ಚೂರ್ಣಗಳು ಸಿಗುತ್ತವೆ. ಮತ್ತು ಜೇನುತುಪ್ಪ ವಿಶೇಷವಾಗಿ ಬಹಳ ಮುಖ್ಯವಾಗಿ ಇವರಲ್ಲಿ ಜೇನುತುಪ್ಪ, ಸಾವಯವವಾದಂಥ ಜೇನುತುಪ್ಪ, ಸಾವಯವದಲ್ಲಿ ಬೆಳೆದಂಥ ಈ ಇದು ಸಿಗ್ತವೆ. ಏನು ಅಂತಂದ್ರೆ ಇಲ್ಲಿ ನೋಡ್ರಿ, ಸ್ಕ್ರೀನ್ ಮೇಲೆ ತೋರಿಸೋದು ಅದು ಕುಳ್ಳದು, ಹೋಮಕ್ಕೆ ಬೇಕಲ್ಲ ಅಂಥ ಕುಳ್ಳು. ಅದು ಬಿಸ್ಕೆಟ್ ಸೈಜಲ್ಲೂ ಇದೆ, ದೊಡ್ಡ ಸೈಜಲ್ಲೂ ಇದೆ. ಈ ಗಡಿಗೆಗಳೆಲ್ಲ ತೋರಿಸ್ತಾ ಇದ್ದೀನಿ ನೋಡಿರಿ. ಈ ಕಡೆ ಬಂದರೆ ಆ ಕಡೆ ಇನ್ನೊಂದು ಕಡೆ ನಿಮಗೆ ಇದು ಸಿಗ್ತವೆ, ತತ್ರಂಗಿ ಅವು. ಅಂದ್ರೆ ತತ್ರಂಗಿ ಅಂದರೆ ಭಾಳ ನೀರು ತಣ್ಣಗಿರಲಿ ಅಂತೇಳಿ ಅದನ್ನು ಹಾಕಿಟ್ಟಿರ್ತಾರೆ ಅಂಥವು. ಕನ್ನೇರಿ ಸ್ವಾಮಿಗಳ ಫೋಟೋ ತೋರಿಸ್ತಾ ಇದ್ದೀನಿ. ಇವರೆಲ್ಲ ಸಾಕಷ್ಟು ಇಲ್ಲಿ ಜ್ಞಾನವನ್ನು ನೀಡಿದ್ದಾರೆ, ಇದರ ಬಗ್ಗೆ ಪರಿಶ್ರಮ ಪಟ್ಟಿದ್ದಾರೆ. ಸಮಾಜದಲ್ಲಿ ಒಂದು ಒಳ್ಳೆಯ ಅದ್ಭುತವಾದಂಥ ಕೆಲಸ. ಇದನ್ನು ನಮ್ಮ ಇಂಗ್ಲೀಷ್ ಮೆಡಿಸಿನ್ನಲ್ಲಿ ಆಗುವಂಥ ಸೈಡ್ ಎಫೆಕ್ಟ್ಸ್ ಏನೂ ಆಗಬಾರ್ದು ಅಂತಂದರೆ ತಾವು ಧೈರ್ಯವಾಗಿ ಧೈರ್ಯವಾಗಿ ಬಂದು ಕಣ್ಣಿನಲ್ಲಿ ಡ್ರಾಪ್ಸ್ ಹಾಕೊಂಡು ಹೋಗ್ಬೋದು. ಅಲರ್ಜಿಗೆ ಔಷಧ ಅಷ್ಟೊಂದು ಸರಿ ಸಿಗಲಿಕ್ಕಿಲ್ಲ ಇಂಗ್ಲೀಷ್ ಮೆಡಿಸಿನ್ನಲ್ಲಿ, ನಿಮಗೆ ಸೈಡ್ ಎಫೆಕ್ಟ್ ಆಗ್ಬೋದು. ಇವರಲ್ಲಿ ಮೂಗಿನಲ್ಲಿ ಡ್ರಾಪ್ಸ್ ಹಾಕ್ಕೊಂಡು ಹೋದರೆ ಒಂದು ಎಂಟತ್ತು ವಾರ ಹಾಕ್ಕೊಂಡ್ಬಿಟ್ರೆ ಅಲರ್ಜಿ ಸಂಪೂರ್ಣ ಹೋಗ್ತದೆ ಮತ್ತು ಸೈಡ್ ಎಫೆಕ್ಟ್ ಏನೂ ಇರೋದಿಲ್ಲ. ನೋಡಿರಿ, ನಾವು ಭಾನುವಾರ ನೋಡಿದ್ವಿ, ಕನಿಷ್ಠ ನಾವು ಹತ್ತು ನಿಮಿಷದಲ್ಲಿ ಆವಾಗ ಹತ್ತು ಜನ ಆಗಿತ್ತು ಅಂತಂದರೆ ಇವಾಗ ನಾವು ನೋಡ್ತಿದ್ದಿದ್ದು ಇಲ್ಲಿ ಒಟ್ಟು ನಾವು ಇರೋದು ಒಂದು ಅರ್ಧ ಗಂಟೆಯಲ್ಲಿ ಒಂದು ಐವತ್ತು ಜನ ಡ್ರಾಪ್ಸ್ ಹಾಕ್ಕೊಂಡು ಹೋದರು. ಅವ್ರಿಗೆಲ್ಲ ಗೊತ್ತು, ಅವರಷ್ಟು ಅವ್ರು ಬರ್ತಾರೆ, ಚೀಟಿ ಮಾಡ್ತಾರೆ ಇಪ್ಪತ್ತು ರೂಪಾಯಿದ್ದು, ಡ್ರಾಪ್ಸ್ ಹಾಕ್ಸ್ಕೊತಾರೆ, ಹೋಗ್ತಿರ್ತಾರೆ. ಎರಡು ನಿಮಿಷ, ಕೇವಲ ಎರಡು ನಿಮಿಷ ಮಾತ್ರ ಕಣ್ಣು ಮುಚ್ಕೊಂಡಿರ್ತಾರೆ. ನಂತರ ಕಣ್ಣು ತೆಗಿತಾರೆ. ಸ್ವಲ್ಪ ಅವರಿಗೆ ಸಮಾಧಾನ ಆಗ್ತದೆ, ಆರಾಮ ಅನ್ನಿಸ್ತದೆ. ಹಾಕಿದಾಗ ಸ್ವಲ್ಪ ಅತಿ ಕಡಿಮೆ ರೀತಿಯಲ್ಲಿ ಸ್ವಲ್ಪ ಕಣ್ಣು ಉರಿ ಬಂದಂಗೆ ಆಗ್ತದೆ. ಅತಿ ಕಡಿಮೆ, ಅದೇನು ಭಾಳ ಅಲ್ಲ, ಒಂದು ನಿಮಿಷ ಎರಡು ನಿಮಿಷ ಅಷ್ಟೇ, ಏನು ರೀ, ಎರಡೇ ನಿಮಿಷ. ನಂತರದಲ್ಲಿ ತಾವೇ ಎದ್ದು ಹೋಗ್ತಿರ್ತಾರೆ. ಇದನ್ನು ಈ ಕ್ಯಾಂಪ್ನ ನಾನು ಭಾಳ ದಿವಸದಿಂದ ಹೇಳ್ತಿದ್ರು, ಬಂದಿಲ್ಲ, ವಿಡಿಯೋ ಮಾಡಬೇಕಾಗಿತ್ತು. ಅದಕ್ಕಾಗಿ ಈ ಸರಿ ಬಂದು ನಾವು ಡ್ರಾಪ್ಸ್ ಹಾಕ್ಸ್ಕೊಂಡು ನೋಡಿಕೊಂಡು ಅಲ್ಲಿ ಎಲ್ಲರನ್ನೂ ಕೇಳಿ ಎಷ್ಟೋ ವರ್ಷದಿಂದ ನಡೆದಿದೆ ಅನ್ನೋದನ್ನು ಕೇಳಿದ್ವಿ. ಮತ್ತು ಈ ಥರ ನಮ್ಮ savayava ಪದ್ಧತಿನಲ್ಲಿ ಅನೇಕ ಔಷಧಗಳಿರೋದನ್ನು ನೋಡಿ ಕೆಲವು ಒಬ್ಬರು ಆರ್ ಎಮ್ ಪಿ ಡಾಕ್ಟ್ರು ಬಂದಿದ್ದರು, ಪೊಲೀಸ್ ಆಫೀಸರ್ ಬಂದಿದ್ದರು, ಮತ್ತು ಇತರೆ ಬಿಸ್ನೆಸ್ ಮಂದಿನೂ ಬರ್ತಾರೆ. ಯಾರು ಇಲ್ಲಿ ದೊಡ್ಡವರು ಸಣ್ಣವರು, ಆ ಧರ್ಮದವರು ಈ ಧರ್ಮದವರು, ಆ ವಯಸ್ಸಿನವರು ಈ ವಯಸ್ಸಿನವರು, ಹೆಣ್ಮಕ್ಳು ಗಂಡು ಮಕ್ಕಳು, ಯಾರೂ ಆ ಥರ ಭೇದ ಭಾವ ಅನ್ನೋದಂಥದ್ದು ಇಲ್ಲವೇ ಇಲ್ಲ. ನೋಡ್ರಿ, ಡ್ರಾಪ್ಸ್ ಹಾಕ್ತಾಯಿದ್ದಾರೆ ನೋಡ್ರಿ, ಎರಡು ಕಣ್ಣಲ್ಲಿ ಡ್ರಾಪ್ಸ್ ಹಾಕ್ತಾರೆ. ಮುಗೀತು, ಒಂದೇ ನಿಮಿಷ, ಎರಡು ನಿಮಿಷ ಭಾಳ ಅಂದರೆ ಒಂದು ನಿಮಿಷ ಜಾಸ್ತಿನೇ ಕೆಲವರು ರೆಸ್ಟ್ ಮಾಡಿ ಹೋಗ್ತಿರ್ತಾರೆ. ಬಟ್ಟೆ ತೊಗೊಂಡು ಒರೆಸ್ಬೇಡ ಅಂತ ಹೇಳ್ತಾರೆ. ಅಂದರೆ ಬಟ್ಟೆನಲ್ಲಿ ಸ್ವಲ್ಪ ಬಟ್ಟೆ ಕ್ಲೀನ್ ಇರಲಿಕ್ಕಿಲ್ಲ ಅನ್ನುವಂಥ ಒಂದು ಭಾವನೆಯಲ್ಲಿ ಬಟ್ಟೆನಲ್ಲಿ ಒರೆಸ್ಬೇಡ್ರಿ, ಕಣ್ಣು ಕ್ಲೀನ್ ಮಾಡ್ಕೋಬೇಡ್ರಿ ಅಂತಾರೆ. ಕೆಲವರು ಕೆಳಗಡೆ ಮಲಗಲಿಕ್ಕೆ ಆಗಲಾರ್ದವ್ರು ಚೇರ್ ಮೇಲೆ ಕುಂತು ಹಾಗೆ ಡ್ರಾಪ್ಸ್ ಹಾಕ್ಸ್ಕೊಂಡು ಹೋಗ್ತಿರ್ತಾರೆ. ವಿಡಿಯೋ ಕಂಟಿನ್ಯೂ ಇದೆ, ಬರ್ತಾನೆ ಇರ್ತಾರೆ, ಬರ ಹೋಗ್ತಾನೆ. ಒಂದು ಎರಡು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಜನ ಸದ್ಯಕ್ಕೆ ಇಲ್ಲಿ ನೋಡ್ತಾ ಇದ್ದೀರಿ ನೀವು. ಅದರಲ್ಲಿ ನೋಡಿರಿ, ಆಗಲೇ ಹಿಂದ್ಗಂದು ಬಂದೇ ಬಿಡ್ತು, ಹದಿಮೂರು ಜನ ಬಂದೇ ಬಿಟ್ರು. ಅವರು ಒಬ್ಬೊಬ್ಬರಾಗಿ ಎದ್ದು ಹೋದಂಗೆಲ್ಲ ಒಬ್ಬೊಬ್ಬರಾಗಿ ಬಂದು ಡ್ರಾಪ್ಸ್ ಹಾಕಿಸ್ತಾನೆ ಇರ್ತಾರೆ. ಇವರು ಹೋಗ್ತಿರ್ತಾರೆ, ಅವ್ರು ಬರ್ತಿರ್ತಾರೆ. ಡ್ರಾಪ್ಸ್ ಹಾಕಲಿಕ್ಕೆ ಇಬ್ಬರು ಇರ್ತಾರೆ, ಚೀಟಿ ಮಾಡಲಿಕ್ಕೆ ಒಬ್ಬರು ಇರ್ತಾರೆ. ಗುರುವಾರ ಭಾನುವಾರ ಭಾನುವಾರ ಹ್ಞೂ ಗುರುವಾರ ಮತ್ತು ರವಿವಾರ ಎರಡು ದಿನ ಕಣ್ಣಿನಲ್ಲಿ ಡ್ರಾಪ್ಸ್ ಹಾಕೋದು, ಕಿವಿಯಲ್ಲಿ ಡ್ರಾಪ್ಸ್ ಹಾಕೋದು ಮತ್ತು ಮೂಗಿನಲ್ಲಿ ಡ್ರಾಪ್ಸ್ ಹಾಕೋದು. ಅವು ಮಾತ್ರ ಭಾನುವಾರ ಇಲ್ಲ, ಗುರುವಾರ ಮಾತ್ರ ಅವು. ಅದಕ್ಕೆ ಸಪ್ರೇಟ್ ಆ ಕಡೆ ಸಪ್ರೇಟ್ ಇದೆ. ಇದರಲ್ಲೇ ಸ್ವಲ್ಪ ಸಪ್ರೇಟಾಗಿ ಅಲ್ಲಿ ಬಟ್ಟೆ ಕಟ್ಟಿದಾರಲ್ಲ, ಮರಿ ಮಾಡಿರ್ತಾರೆ ಅವರೆಲ್ಲ ಆ ಕಡೆ.
ಹೊಗೆ ಬಾರದಂಥ ಕರ್ಪೂರ ಇದೆ, ಸಾಂಬ್ರಾಣಿ ಪುಡಿ ಇದೆ, ಗುಗ್ಗಳ, ಲೋಬಾನ ಪೌಡ್ರು ಅವೆಲ್ಲ ಇದೆ, ಊದಿನ ಕಡ್ಡಿ ಇರುತ್ತೆ, ಜೇನುತುಪ್ಪ ಇರುತ್ತೆ. ಅನೇಕ ಮಂಡಿ ನೋವಿಗೆ, ಮೊಣಕಾಲು ನೋವಿಗೆ ಹಚ್ಚಲಿಕ್ಕೆ, ಕೆಲವು ತಲೆನೋವಿಗೆ ಹಚ್ಚಲಿಕ್ಕೆ ಬಾಮ್ಗಳು, ಪ್ರತಿಯೊಂದು ಸಾವಯವದಲ್ಲಿ ತಯಾರಾದಂಥ ಒಂದು ಕೊಡ್ತಾರೆ. ದೇಶದಲ್ಲೇ ಪ್ರಪ್ರಥಮ ವಿಷಮುಕ್ತ ಪುಣ್ಯಸ್ನಾನ ಅಭಿಯಾನ ಅಂತೇಳಿ ಮಾಡಿದರು. ಅದನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ. ನಾವು ಅವತ್ತು ಹೋಗ್ಲಿಕ್ಕೆ ಆಗಲಿಲ್ಲ. ಮತ್ತು ಪದೇ ಪದೇ ಮೇಲಿಂದ ಮೇಲೆ ಇಂಥವೆಲ್ಲ ಅನೇಕ ಇಲ್ಲಿ ಕಾರ್ಯಕ್ರಮಗಳನ್ನು ಇವರು ನಡೆಸ್ತಿರ್ತಾರೆ. ಈ ಫೌಂಡೇಶನ್ನದ್ದೇ ಒಂದು ವಿಶೇಷ. organic Aramane ಬೇರೆ ಕಡೆ ಇದ್ದರೂ ಕೂಡ ಇಷ್ಟೆಲ್ಲ ಇದನ್ನು ಮಾಡ್ತಾಯಿಲ್ಲ, ಅವರು ಸೇಲ್ಸ್ ಅಷ್ಟೇ ಇಟ್ಟಿದ್ದಾರೆ. ಬಟ್ ಇವರು ಈ ಇಪ್ಪತ್ತು ರೂಪಾಯಿದಲ್ಲಿ ಕಣ್ಣು ಮತ್ತು ಕಿವಿಗೆ, ಮೂಗಿಗೆ ಡ್ರಾಪ್ಸ್ ಹಾಕಿ ಎಷ್ಟೋ ಜನರನ್ನು ರೋಗದಿಂದ ಪಾರು ಮಾಡಿದ್ದಾರೆ. ಸಾಕಷ್ಟು ಜನರ ಕಣ್ಣುಗಳು ಚೆನ್ನಾಗಾಗಿದ್ದಾವೆ ಏನ್ರಿ. ಅದನ್ನು ವಯಸ್ಸಾದವರು ಕೂಡ ಬಂದು ಇಲ್ಲಿ ಟ್ರೀಟ್ಮೆಂಟ್ ತಗೊತಿದ್ದಾರೆ. ಇದನ್ನು ನೋಡಿ ಬಹಳ ಸಂತೋಷವಾಯಿತು, ಬಹಳ ಖುಷಿಯಾಯಿತು. ಮತ್ತು ಇದನ್ನು ಎಲ್ಲರೂ ಪತ್ರಿಕೆಯಲ್ಲಿ ಎಲ್ಲ ಅವ್ರ ಬಗ್ಗೆ ಬರೆದಿದ್ದನ್ನು ಅಲ್ಲೆಲ್ಲ ನೋಡಿದ್ವಿ. ಅದೆಲ್ಲನೂ ಇಲ್ಲಿ ಅನೇಕ ಸಾಮಗ್ರಿಗಳನ್ನು ನಿಮಗೆ ಇಲ್ಲಿ ತೋರಿಸ್ಲಿಕ್ಕೆ ಆಗೋದಿಲ್ಲ, ವಿಡಿಯೋ ತುಂಬ ದೊಡ್ಡದಾಗ್ತದೆ ಅಂಥೇಳಿ ನಾವು ಅಷ್ಟನ್ನೇ ತೋರಿಸ್ತೀವಿ. ಇದೇ ಮೈಕ್ರೋಸಾಫ್ಟ್ ಫ್ಯಾಕ್ಟ್ರಿ ಎದುರಿಗಿದ್ದು ರವಿನಗರ. ಇದು ರವಿನಗರ ಅಂದರೆ ಸಾಕು. ಅಥವಾ ಆಟೋದವರಂತೂ ಕಾಯಮ್ಮಾಗಿ ಇಲ್ಲೇ ಇರ್ತಾರೆ, ಬಸ್ ಸ್ಟ್ಯಾಂಡಲ್ಲೇ ಇರ್ತಾರೆ. ಕಣ್ಣಿಗೆ ಡ್ರಾಪ್ಸ್ ಹಾಕೋದು ಅಂತಂದ್ಬಿಟ್ರೆ ಇಲ್ಲಿಗೆ ಕರ್ಕೊಂಬರ್ತಾರೆ. ತುಂಬ ಜನ ಇರ್ತಾರೆ. ನೋಡ್ತಾ ಇದ್ದೀರಿ ಆ ಕಡೆ ನೋಡಿರಿ, ಅಲ್ಲಿ ಅಷ್ಟೆಲ್ಲ ಜನ. ಇದು ಬೇರೆ ಎರಡು ಕ್ಯಾಂಪ್ ಇದೆ, ಕೆಳಗಡೆನೂ ಆಗಲೇ ತೋರಿಸಿದ್ದೆ. ಇದು ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿನೂ ಕೂಡ ಇದೇ ಥರ ಡ್ರಾಪ್ಸ್ ಹಾಕೋದು ಕಂಟಿನ್ಯೂ ಆಗಿ ಸ್ಟಾರ್ಟ್ ಇದೆ. ಎರಡೂ ಹತ್ರ ತುಂಬ ಜನ ಇರುತ್ತೆ. ಭಾನುವಾರ ಸ್ವಲ್ಪ ರಶ್ ಭಾಳ ಇರುತ್ತೆ. ಈಗ ನಾವು ಬಂದಿದ್ದು ಇದು ಮಧ್ಯಾಹ್ನ ಎಲ್ಲ ರಶ್ ಕಡಿಮೆ ಆದಮೇಲೆ ನಿಮ್ಗೆ ತೋರಿಸ್ತಾ ಇದ್ದೀವಿ. ರಶಲ್ಲಿ ನಮಗೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ದಯವಿಟ್ಟು ತಮ್ಮ ಪರಿಚಯದವರಿಗೆಲ್ಲ ಇದನ್ನು ಶೇರ್ ಮಾಡಿರಿ, ಎಲ್ಲರಿಗೂ ತಿಳಿಯಲಿ, ಇಂಥ ಅನುಕೂಲತೆ ಎಲ್ಲರಿಗೂ ಸಿಗಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀವಿ. ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇವೆ. ನಮಸ್ಕಾರಗಳು.